ಕರುಣಾವಾರಿಧಿ, ನಿನ್ನ ಪದತಲದಲ್ಲಿ ಮತ್ತೊಮ್ಮೆ ಪ್ರಣಾಮಗಳನ್ನು ವಿರಚಿಸುತ್ತಾ ಇದ್ದೇನೆ.
ಹ್ಮ್
ಸ್ವಾಮಿ, ವಿಚಾರಿಸದೆಯೇ ನನ್ನ ಮೇಲೆ ಆಯುಧ ಎತ್ತುವ ಅಲ್ಲ ನನ್ನ ಸ್ವಾಮಿ ಅಂತ ನಾನು ಚೆನ್ನಾಗಿ ಬಲ್ಲೆ.
ಹ್ಮ್
ಈ ತನಕ ನಡೆದಂತಹ ರಣದಲ್ಲಿ ನನ್ನನ್ನು ಎದುರಿಸಿ ನಿಂತವರೆಲ್ಲ ಕೆಳಗುರುಳುವಂತಹ ಸ್ಥಿತಿಯೊಂದು ಆಗಿ ಹೋಯಿತು.
ಹ್ಮ್
ಯಾರನ್ನು ನೋಯಿಸುವುದು ನನ್ನ ಉದ್ದೇಶ ಅಲ್ಲ, ಬಂದವರನ್ನು ನಿವಾರಿಸದೆ ವಿಧಿ ಇಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಅವರ ಅಂಗಾಂಗಗಳಿಗೆ ಊನಬಾರದ ಹಾಗೆ, ರಣದಲ್ಲಿ ಸೋಲು ಮಾತ್ರ ಅನುಭವಿಸುವ ಹಾಗೆ ಅವರನ್ನೆಲ್ಲ ಉರುಳಿಸಬೇಕಾದಂತಹ ಒಂದು ಸ್ಥಿತಿಯನ್ನು ನಾನು ಒಪ್ಪಿಕೊಂಡದ್ದು ಹೌದು, ಅನಿವಾರ್ಯ ಆಗಿ ಹೋಯಿತು.
ಹ್ಮ್ ಹ್ಮ್ ಹ್ಮ್
ರಾಮ ವಿರೋಧ ಮಾಡುವುದು ನನ್ನ ಉದ್ದೇಶ ಅಲ್ಲ, ಅಥವಾ ರಾಮ ವಿರೋಧಿಯನ್ನು ಸಂರಕ್ಷಿಸುವುದಕ್ಕಾಗಿ ನಾನು ಸಿದ್ಧನಾದದ್ದು ಅಲ್ಲ, ಅನಿವಾರ್ಯ ಆಗಿ ಹೋಯಿತು.
ಹ್ಮ್
ನನ್ನ ಅವ್ವೆಯಾದಂತಹ ಅಂಜನಾದೇವಿಯ ಬಳಿಗೆ ಆ ಶಕುಂತ ಭೂಪಮನ್ನೆ ನಾನಿಲ್ಲದೆ ಇರುವಂತಹ ಸನ್ನಿವೇಶದಲ್ಲಿ ಬಂದು ಮೊದಲಾಗಿ ಜೀವದಾನವನ್ನು ಯಾಚಿಸಿದ ನಾನು.
ಹ್ಮ್ ಹ್ಮ್ ಹ್ಮ್
ಅಭಯವನ್ನು ಕೈಗೊಂಡಾದ ಮೇಲೆ ಪ್ರಾಣ ಸಂರಕ್ಷಣೆಗೆ ವಿರೋಧವಾಗಿ ಒದಗಿ ನಿಂತದ್ದು ಏನು ಅನ್ನುವಂತಹ ವರ್ತಮಾನವನ್ನು ಹೇಳಿದ ನಾನು.
ಹ್ಮ್ ಹ್ಮ್
ಪ್ರಭು ಶ್ರೀರಾಮಚಂದ್ರಮನೇ ಕೊಲ್ಲುವುದಾಗಿ ನಿರ್ಣಯವನ್ನು ಮಾಡಿದ್ದಾನೆ.
ಹ್ಮ್
ಆದರೆ ಅದಕ್ಕಿಂತ ಮೊದಲೇ ವಿಷಯ ತಿಳಿಯದೆ ಶಕುಂತನ ಪ್ರಾಣ ಸಂರಕ್ಷಣೆಯನ್ನು ಮಾಡುವಂತಹ ಹೊಣೆಯನ್ನು ಮಗನಾದಂತಹ ಹನುಮನಾಣೆಯಾಗಿಯೂ ನಾನು ವಹಿಸ್ತೇನೆ ಅನ್ನೋ ಹಾಗೆ ಅಮ್ಮ ಆಡಿ ಆಗಿ ಅವರಿಗೆ ತಾಯಿಯ ಅರಿಯದೇ ಆಗಲಿ ಅರಿತಾಗಲಿ ಆಡಿದಂತಹ ಮಾತನ್ನು ನಡೆಸಿಕೊಡಬೇಕಾದದ್ದು ಪುತ್ರನಾದಂತಹ ನನ್ನ ಕರ್ತವ್ಯ ಅನ್ನುವಂತಹ ಕಾರಣಕ್ಕಾಗಿ ಶಕುಂತನನ್ನು ಸಂರಕ್ಷಿಸಬೇಕಾದಂತಹ ಒಂದು ಹೊಣೆಯನ್ನು ನಾನು ಒಪ್ಪಿಕೊಳ್ಳಲೇಬೇಕಾಯಿತು.
ಹ್ಮ್ ಹ್ಮ್
ಇದು ನಡೆದದ್ದು ಇಷ್ಟು.
ಹನುಮಂತ, ಇದರ ಪರ್ಯಾಯವಾದಂತಹ ಒಂದು ಫಲವನ್ನು ನಾನು ಅನುಭವಿಸಬೇಕಾಗಿ ಬಂದಿದ್ದು ನಿನಗೆ ಯಾಕೆ ಅರ್ಥ ಆಗುವುದಿಲ್ಲ ಹೇಳು?
ಓ ಹ್ಮ್
ನಿನಗೆ ಮಾತೆಯ ಮಾತು ದೊಡ್ಡದಾಗಿರಬಹುದು, ಆದರೆ ನಾನು ಗುರುವಿಗೆ ಮಾತು ಕೊಟ್ಟವ,
ಹ್ಮ್
ಗುರು ವಿರೋಧವನ್ನು ಮಾಡಿದವ, ಅಥವಾ ಗುರುಗಳ ಕೆಂಗಣ್ಣಿಗೆ ಬಲಿಯಾದವ, ಅಥವಾ ಗುರುಗಳಿಂದ ಇವನನ್ನು ಕೊಲ್ಲಿಸುತ್ತೇನೆ, ಯಾರಿಂದ? ರಾಮನಿಂದ. ಇಂತಹ ಒಂದು ರೂಕ್ಷವಾದ ವಾಕ್ಯದಲ್ಲಿ ಬಂಧಿಸಲ್ಪಟ್ಟವ ಶಕುನಿ. ಅದನ್ನು ನಾನು ಮಾಡದೇ ಇದ್ದರೆ ನನಗೆ ನಿರ್ವಾಹ ಇಲ್ಲದೆ ಆಗುತ್ತದೆ.
ಹ್ಮ್
ಅದು ನಿನಗೆ ಗೊತ್ತಾಗಬೇಕು ಬೇಡ?
ಸರಿಯಪ್ಪ, ನೀನು ಮಾಡಬೇಕಾದದ್ದು ನಿನ್ನ ಕರ್ತವ್ಯ ಅಂತ ನೀನು ಭಾವಿಸು. ನನ್ನದು ಕರ್ತವ್ಯ ಹೌದಲ್ಲ, ತಾಯಿಯ ಮಾತನ್ನು ನಡೆಸಬೇಕು.
ನೀನು ಕೇಳಿದರೆ ಹೇಳಿ ಕಳುಹಿಸ್ತಿ, ಒಂಬತ್ತನೆಯ ದಿವಸ ನಾನು ಕೊಡ್ತೇನೆ.
ಹೌದೌದು, ಎಂಟು ದಿವಸಕ್ಕೆ ಮಾತ್ರ ಸಂರಕ್ಷಿಸುವ ಹೊಣೆ
ಆಮೇಲೆ ನನಗೆ ಸಿಕ್ಕಿದ್ರೆ ಏನು, ಬಿಟ್ಟರೆ ಸಿಕ್ಕಿದ್ರೆ ಎಷ್ಟು, ಬಿಟ್ಟರೆ ಎಷ್ಟು.
ಅಲ್ಲ. ಈಗ ಒಂಬತ್ತನೇ ದಿವಸ ನೀನು ಏನು ಮಾಡ್ತೀಯ ಅನ್ನೋದು ಪ್ರಶ್ನೆ ಇಲ್ಲ. ಎಂಟು ದಿವಸ ಬಿಡದೇ ಇರಬೇಕಾದದ್ದು ನನಗೆ ಬದ್ಧ.
ವಚನ ಪರಿಪಾಲನೆಗಾಗಿ ತನ್ನ ಜೀವನವನ್ನೇ ಮುಡಿಕ ಮುಡಿಪಾಗಿಡಬಹುದಾದಂತಹ ರಾಮಚಂದ್ರ ನಿನಗೆ ಗೊತ್ತು.
ಹ್ಮ್
ನನ್ನ ಮಾತೆ ಭಂಗವಾಗುವಂತೆ ನೀನು ಕಾರ್ಯವನ್ನೇ ಸಗತಿ ಅಂತಾದ್ರೆ ಏನು ಅಂತ ನನ್ನ ಆಲೋಚನೆ.
ಅಯ್ಯೋ, ನಿನ್ನ ಮಾತನ್ನು ಭಂಗ ಮಾಡುವುದಕ್ಕೆ ನಾನು ಯಾರು? ನಾನು ನನ್ನ ಅಮ್ಮನ ಮಾತು ಸುಳ್ಳಾಗಕೂಡದನ್ನುವುದಕ್ಕಾಗಿ ಮಾತ್ರ ಪ್ರಯತ್ನ.
ಹಠ ಮಾಡಬೇಡ, ಹಠ ಮಾಡಬೇಡ.
ಸಾಕು ಬಂದ ನೀನು ನಮ್ಮ ವೃದ್ಧನಾಗಿ ಅವಿವೇಕದಿಂದ ಸ್ವಾಮಿ ಎಂಬ ಭಕ್ತಿ ನೀ ಲೋಕಜನನಿ ಮಾತೃಭಜನೆ ಮುಖ್ಯ ಎನ್ನುತ್ತೆ ಸುಮ್ಮನೆಗೆ ದೇವರನ್ನೇ ವಿರೋಧ ಗೈಯುವುದಿಲ್ಲದು ಸಾಕು ಪಂಥ.
ಇನ್ನಾದರೂ ಈ ಪಂಥವನ್ನು ಸಾಕು ಮಾಡು. ನಾನು ದೇವರು ಅನ್ನುವ ಹಾಗೆ ಅಂಗೀಕರಿಸಿದವ ನೀನು, ಹೌದಲ್ಲ? ನನ್ನನ್ನು ಬಿಟ್ಟರೆ ಅಥವಾ ರಾಮನನ್ನು ಬಿಟ್ಟರೆ ಹನುಮಂತನಿಗೆ ಬೇರೆ ಬದುಕಿಲ್ಲ. ಅಂತಹ ನಿರ್ಧಾರವನ್ನು ತಾಳಿದ ಅದಕ್ಕಾಗಿ ನಿನ್ನ ಬದುಕನ್ನು ಸವೆಸಿದ ನೀನಿಂದು ನಿನ್ನ ಅಮ್ಮನ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ಎಂಬ ಒಂದು ಹೊಸ ವಾಕ್ಯವನ್ನು ಸೇರಿಸಿಕೊಂಡು ಬಂದು ನನ್ನೊಡನೆಯೇ ಹೋರಾಡುವುದಕ್ಕೆ ತೊಡಗಿ. ಯಾಕೆ ಹೀಗೆ ಅನ್ನುವ ಹಾಗೆ ಕೇಳಿದರೆ ನೀನು ಹೇಳ್ತಿ, ನನ್ನೊಡನೆ ಯುದ್ಧಕ್ಕೆ ಬಂದವರನ್ನು ಮಲಗಿಸಿದ್ದೇನೆ, ಯಾರಿಗೂ ಅಂಗಊನವಾಗದಂತೆ ಹೊಡೆದಿದ್ದೇನೆ. ಹೊಡೆಯುವುದು ಮುಖ್ಯ, ಅವರು ಸತ್ರೋ ಅರೆಜೀವಾದರೂ ಅನ್ನುವುದು ಮುಖ್ಯ ಅಲ್ಲ. ನಮ್ಮ ಸೇನೆಗೆ ಹೊಡೆಯುವುದೆಂದರೆ ನನಗೆ ಹೊಡೆದ ಹಾಗೆ, ಹೌದಲ್ಲ, ಪರೋಕ್ಷವಾಗಿ. ಹಾಗಾಗಿ ದೇವರನ್ನುವ ಹಾಗೆ ಯಾವನನ್ನು ನೀನು ಗೌರವದಿಂದ ಕಂಡೆಯೋ ಅಥವಾ ಯಾವುದು ದೇವರ ಸೇವೆಯಾಗಿ ಒದಗಿ ಬರಬೇಕು ಅದನ್ನು ಮಾಡುವುದು ಬಿಟ್ಟು ಮಾತೆಯ ವಚನವೇ ಶ್ರೇಷ್ಠ, ಈ ನುಡಿಗೆ ನಿನ್ನನ್ನು ನೀನು ಒಪ್ಪಿಸಿಕೊಂಡು ಇಂಥದ್ದನ್ನೆಲ್ಲ ಮಾಡಿದೆಯಲ್ಲ, ಈ ಪಂಥವನ್ನು ಇಲ್ಲಿಗೆ ನಿಲ್ಲಿಸು, ಆ ಶಕುಂತನನ್ನು ನನಗೆ ಬಿಟ್ಟುಕೊಡು, ಗುರುಗಳ ಇಚ್ಛೆಯನ್ನು ನೆರವೇರಿಸುವುದಕ್ಕೆ ಈ ರಾಮನಿಗೆ ಅವಕಾಶ ಮಾಡಿಕೊಡು.
ಸ್ವಾಮಿ, ಮಾತೃವಚನವೇ ಶ್ರೇಷ್ಠವೆಂದು ಕೇವಲ ನನಗೊಬ್ಬನಿಗೆ ಸಂಬಂಧಿಸಿದ ನ್ಯಾಯ ಅಲ್ವಲ್ಲ ಈ ಪ್ರಪಂಚದಲ್ಲಿ.
ಏನು ಮತ್ತೆ ಯಾರಿಗೆ?
ಹರಿಗಾರ ಬ್ರಹ್ಮಾದಿ ದೇವನಿಂದಲಿ ತಾಯೇ ಪರದೈವ ಎನ್ನುತ್ತಲೇ ಶ್ರುತಿಯಾತ್ರ ಎಲ್ಲ ಒರೆಯುವುದರಿಂದಲೇ ಮಾತೃತಿಗೆರಡನು
ಎರಡೆಣಿಸಲಾರೆ.
ತರಲಾರೆ ಇದ್ದಾನೆ ಇದು ಸುಳ್ಳಲ್ಲ.
ಮಾತೃ ವಚನವನ್ನು ಪರಿಪಾಲಿಸಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಹೊಂದುವಲ್ಲಿ ಕೇವಲ ಹನುಮನ ಹೆಗ್ಗಳಿಕೆ ಅನ್ನುವ ಹಾಗೆ ಪ್ರಪಂಚ ಗುರುತಿಸಬೇಕು ಅನ್ನುವಂತಹ ಅಪೇಕ್ಷೆಯಿಂದೇನು ಹೊರಟದ್ದಲ್ವಲ್ಲ.
ಮತ್ತೆ
ತಾಯಿಯಾದವಳು ಪರಮ ಪೂಜ್ಯಳು, ದೇವಾನು ದೇವತೆಗಳಿಗಿಂತಲೂ ಉನ್ನತವಾದಂತಹ ಸ್ಥಾನ ಮಾತೃಸ್ಥಾನ ಅನ್ನುವ ಹಾಗೆ ಪ್ರಪಂಚದಲ್ಲಿ ಸಕಲ ಜ್ಞಾನಿಗಳ ಮತವಿರುವಾಗ ನಾನದಕ್ಕೆ ತಪ್ಪಿ ನಡೆಯುವುದಕ್ಕಾದ್ರೂ ಹೇಗೆ ಸಾಧ್ಯ ಆಗ್ತದೆ?
ಹ್ಮ್ ಹ್ಮ್
ದೇವ ವಿರೋಧ ಮಾಡಬೇಕು ಅನ್ನುವುದು ನನ್ನಲ್ಲಿದ್ದ ಉದ್ದೇಶ ಅಲ್ಲ.
ಹ್ಮ್
ಒಂದು ಸಂದಿಗ್ಧ ತಾನಾಗಿ ಒದಗಿ ಬಂತು, ಅಥವಾ ಯಾವನು ವಿರೋಧಿ ಅನ್ನುವುದನ್ನು ಪರಿಭಾವಿಸಿ ಸಂರಕ್ಷಿಸಿ.
ಹ್ಮ್
ಸುವುದಕ್ಕಾಗಿ ಮುಂದಾಗಬೇಕಾದದ್ದು ಅಲ್ಲ. ಆರ್ತತ್ರಾಣ ಪರಾಯಣತೆಯನ್ನು ಮೆರೆಯಬೇಕಾದಂತಹ ಒಂದು ಅವಕಾಶ ಬಂದಂತಹ ಸಂದರ್ಭದಲ್ಲಿ ಬಂದವನು ಯಾವನು ಅವನಿಗೆ ಆಪತ್ತಿಯಲ್ಲಿ ನಾನು ಇದನ್ನು ನೋಡಿ ಅಲ್ವಲ್ಲ ಸಂರಕ್ಷಣೆ ಮಾಡಬೇಕಾದದ್ದು. ಯಾವನು ಅನನ್ಯವಾಗಿ ಶರಣಾಗತಿಯನ್ನು ಹೊಂದುತ್ತಾನೆ ಅವನು ಎಂಥವನೇ ಆಗಿರಲಿ ಅವನನ್ನು ನಮ್ಮ ಪ್ರಾಣ ತೆರೆದಾದರೂ ಸಂರಕ್ಷಿಸಬೇಕು ಅನ್ನುವಂತಹ ಆದರ್ಶವನ್ನು ನೀನೇ ಬೋಧಿಸಿದ ಮಾ ಪ್ರಪಂಚ. ನಿನ್ನನ್ನೇ ನಂಬಿದ ನಾವು ಅದಕ್ಕಿಂತ ಹೊರತಾಗಿರುವುದಕ್ಕೆ ಸಾಧ್ಯ ಆಗ್ತದೆ. ಮೊದಲು ವಿಷಯ ಹೇಳಲಿಲ್ಲ ಹೇಳಲಿಲ್ಲ ಯಾಕೆ? ನಮ್ಮನ್ನು ಮೋಸ ಮಾಡುವ ಉದ್ದೇಶದಿಂದ ಅಂತ ನಾವೇನು ಭಾವಿಸುವುದಕ್ಕಿಲ್ಲ. ಈ ಪ್ರಪಂಚದಲ್ಲಿ ರಾಮ ವಿರೋಧವಿದೆ ತನಗೆ ಅನ್ನುವ ಹಾಗೆ ಹೇಳಿದರೆ ಯಾವನಾದರೂ ಶಕುಂತನಿಗೆ ರಕ್ಷಣೆಯನ್ನು ಕೊಡುವುದಕ್ಕೆ ಸಾಧ್ಯ ಉಂಟು. ಆದ್ದರಿಂದ ಪ್ರತಿಯೊಬ್ಬ ಜೀವಿಯು ತನ್ನನ್ನು ತಾನು ಉಳಿಸಿಕೊಳ್ಳುವಲ್ಲಿ ಒಂದು ಉಪಾಯಾಂತರಗಳನ್ನು ಬಳಸುವುದು ಸಹಜವಾದದ್ದು. ನಮ್ಮನ್ನು ಮೋಸ ಮಾಡುವ ಉದ್ದೇಶಕ್ಕಾಗಿ ಅಲ್ಲ, ರಾಮ ವಿರೋಧ ಸಲ್ಲದು ಅನ್ನುವಂತಹ ಕಾರಣಕ್ಕಾಗಿ ಎಲ್ಲರೂ ನಿರಾಕರಿಸ್ತಾರೆ.
ಅವನು ಮಾಡಿದರ ಮೇಲೆ ನನಗೆ ಆಕ್ಷೇಪವೂ ಇಲ್ಲ, ಅದು ಅವನಿಗೆ ಆಪದ್ಧರ್ಮ.
ಆಪದ್ಧರ್ಮವಾಗಿ ಅವ ಮಾಡಿದ, ಆದ್ದರಿಂದ ಅವನನ್ನು ವಂಚಕ ಅಂತ ಹೇಳುವುದಕ್ಕಿಲ್ಲ.
ಹ್ಮ್
ಅರಿಯದೆ ಅಮ್ಮ ಮಾತು ಕೊಟ್ಲು, ವಿಚಾರಣೆ ಮಾಡಬೇಕಾದ ಸಂದರ್ಭವೂ ಅಲ್ಲ.
ಅದು ಹೆಂಗರುಳು, ಅದರಲ್ಲಿ ಆಕ್ಷೇಪ ಇಲ್ಲ.
ಆರ್ತತೆಯಿಂದ ಬಂದು ಪ್ರಾಣ ಸಂರಕ್ಷಣೆಗಾಗಿ ಕೇಳಿದಂತಹ ಕಾಲಕ್ಕೆ ರಾಮಬಂಟನಾದಂತಹ ಹನುಮಂತನಂತವನನ್ನು ಹೆತ್ತ ತಾಯಿ ಸುಮ್ಮನೆ ಉಳಿಯುವುದಕ್ಕೆ ಸಾಧ್ಯ ಆಗ್ತದೆ.
ನಿನ್ನ ಹೆತ್ತ ತಾಯಿ ಆಶ್ರಯ ಕೊಟ್ಟದಕ್ಕೆ ನಮ್ಮ ಆಕ್ಷೇಪ ಇಲ್ಲ, ಅದು ಮಾತೃತ್ವ.
ಹ ಮಾತೃತ್ವ. ಆದ್ದರಿಂದ ಈಗ ತಾಯಿಯ ವಚನವನ್ನು ನಾನು ಪರಿಪಾಲಿಸಬೇಕಾ ಬೇಡ?
ಹ್ಮ್
ಅಮ್ಮನ ಮಾತನ್ನು ಮೀರ್ಲಿಕ್ಕೆ ನನಗಾಗ್ತದ? ಪುತ್ರ ಧರ್ಮ ಅಲ್ವ ಅದು, ಪುತ್ರ ಕರ್ತವ್ಯ ಅಲ್ವ ಅದು? ಆ ಕಾರಣಕ್ಕಲ್ವ ಸ್ವಾಮಿ.
ದೊಡ್ಡೊತ್ತಿಗೂ ಮಾತಾಡ್ತೀಯ ನನ್ನ ಹತ್ರ?
ಎಂತದ್ದು ದೊಡ್ಡ ಯಥಾರ್ಥ ಇದ್ದದ್ದನ್ನಲ್ವ?
ರಾಮ ಇಲ್ಲಿ ಎದುರಿದ್ದದ್ದು
ಹೌದು, ನಾನು ರಾಮನಲ್ಲೇ ನಾನು ಹೇಳ್ತಾ ಇರುವುದು.
ಪಿತೃವಾಕ್ಯ ಪರಿಪಾಲನೆಗಾಗಿ ಹೊರಟು ನಿಂತಹ ರಾಮ, ಅವನಲ್ಲಿ ಬಂದು ಮಾತೃವಾಕ್ಯದ ದೊಡ್ಡಸ್ತಿಗೆ ಮಾತಾಡ್ತಾನೆ ನಾವು.
ಈಗ ಪಿತೃವಾಕ್ಯ
ಆರ್ತತ್ರಾಣ ಪರಾಯಣದ ಮಂಗನಿಗ ಮಂಗನಿಗ
ಅಲ್ಲ, ಈಗ ಹನುಮನನ್ನು ಕೇವಲ ಅಲ್ವೇ ಅಲ್ಲ.
ನೀನು ಯಾರು? ರಾಮನ? ರಾಮ ಭಟ್ಟ ಅಲ್ವ?
ಹೌದೌದು.
ಎಂತದ್ದು ಹೊರಡುವಾಗ ಹೇಳಿದ್ದೇನೆ, ಮಾತಾಡುವುದು ಬೇಡ ಮತ್ತೆ ಅಂತ.
ಈಗ ರಾಮನ ಬಂಟನಿಗೆ ರಾಮನೇ ಆದರ್ಶ ಅಲ್ವ?
ಆದರ್ಶ ಹೌದು, ರಾಮ ಇಲ್ಲಿ ಆದರ್ಶ ಪುರುಷನಾಗಿ ಸಿಂಹಾಸನದಲ್ಲಿ ಇದ್ದಾನೆ, ಅದು ನಿನಗೆ ಗೊತ್ತುಂಟ ಇಲ್ವ?
ಹೌದು. ಅಲ್ಲ ಇರ್ಲಿ, ಈಗ ಏನಾಯ್ತು?
ಆ ಅಲ್ಲಿ ಬಂದು ನಿನ್ನಮ್ಮನಲ್ಲಿ ಅವ ಶರಣಾಗತನಾದ, ಅಮ್ಮ ನಿನ್ನಲ್ಲಿ ಕೇಳಿಕೊಂಡ್ಲು, ರಾಮ ನೆನಪಿಗೆ ಬರಲಿಲ್ವ ನಿನಗೆ?
ಹ್ಮ್ ಈಗ ರಾಮನಿರುತ್ತ ನಾವು ಈ ಪ್ರಪಂಚದಲ್ಲಿ ಮಾಡಿದಂತಹ ಕಾರ್ಯಗಳೇನು ಕಡಿಮೆ ಅಲ್ವಲ್ಲ?
ಅಲ್ಲ, ಮಾಡಿದ್ದುಂಟು, ಸುಮ್ಮನೆ ಕುಳಿತದ್ದಲ್ಲ.
ಮಾಡಿದ್ದುಂಟಲ್ಲ. ಓ, ಎಲ್ಲ ರಾಮ ನೋಡಿಕೊಳ್ತಾನೆ ಅಂತ ಸುಮ್ಮನೆ ಕುಳಿತು ಮಂಗಾದದ್ದಲ್ಲ.
ಆದರೆ ರಾಮ ವಿರೋಧಿಗೆ ಆಶ್ರಯ ಕೊಡಬೇಕಾಗುವಾಗ ಆಲೋಚನೆ ಮಾಡು, ಗೊತ್ತಾಯ್ತಲ್ಲ ಆಮೇಲೆ.
ರಾಮ ವಿರೋಧ ಅಂತ ಗೊತ್ತಿಲ್ಲ ಅಲ್ಲ, ಅದು ಆಶ್ರಯ ಕೊಟ್ಟ ಆಶ್ರಯ ಕೊಟ್ಟ ಮೇಲೆ ತಪ್ಪಲಿಕ್ಕೆ ಆಗ್ತದೆ?
ಯಾಕಾಗುವುದಿಲ್ಲ?
ಹೇಗಾಗ್ತದೆ?
ನೀನು ತಪ್ಪಬೇಕಾದದ್ದಲ್ಲ. ರಾಮ ನಿನಗೆ ನೆನಪಿಗೆ ಬಂದಿದ್ದಾನೆ ಅಂತ ಆದರೆ ನೇರವಾಗಿ ಅಯೋಧ್ಯೆಗೆ ಬಂದು ನನ್ನಲ್ಲಿ ಹೇಳಬೇಕು, ಹೀಗೀಗೆ ಆಯ್ತು ರಾಮಚಂದ್ರಮ್ಮ, ನಾನು ಇನ್ನೇನು ಮಾಡಬೇಕು?
ಓ, ನೆನಪಿಗೆ ಬಂದಿದ್ದಾನೆ. ಅಯ್ಯೋ, ನಿನ್ನ ನಿನ್ನನ್ನು ಸಂದಿಗ್ಧಕ್ಕೆ ತರುವುದಕ್ಕೆ ಹನುಮಂತ ಇರುವವ ಅಲ್ಲ.
ಏನು ಅಯ್ಯಂತದ್ದು ನಿನ್ನ ಬುದ್ಧಿವಂತಿಕೆ ಬೇಡ, ನನ್ನ ಸಂದಿಗ್ಧತೆಯನ್ನು ನಾನು ನಿರ್ವಹಿಸಿಕೊಳ್ತೇನೆ.
ಅದೇನು ಬುದ್ಧಿವಂತಿಕೆ? ಹಾಗಿದ್ರೆ ನಿರ್ವಹಿಸಬಹುದಲ್ಲ, ನಿರ್ವಹಿಸಬಹುದು.
ನನಗೆ ಸಂದಿಗ್ಧ ಅಲ್ಲ, ನಿರ್ವಹಿಸುವುದಕ್ಕೆ ಬಂದದ್ದು ಅದು ಬಿಡು.
ಸರಿ, ಮತ್ತೇನು?
ಆದರೆ ನೀನು ಮಾಡಿದಂತಹ ಕೆಲಸದಲ್ಲಿ ಎಷ್ಟು
ನಾನು ಸರಿಯಾದ್ದೇ ಮಾಡಿದ್ದೇನೆ. ಈಗಲೂ ದೃಢವಾಗಿ ಹೇಳ್ತೇನೆ, ಸರಿಯಾದದ್ದನ್ನೇ ಮಾಡಿದ್ದೇನೆ.
ಈ ಜಗತ್ತಿನಲ್ಲಿ ಹನುಮಂತ ಒಬ್ಬ ಬಿಟ್ಟು ಬೇರೆ ಯಾರು ಹೇಳಿದ್ರು ನಾನು ಅದನ್ನು ಒಪ್ಪುತ್ತೇನೆ.
ಹ ಅಲ್ಲ, ಅದಾಗಿರ್ಬಹುದು.
ಯಾಕೆ ಒಪ್ಪುತ್ತೇನೆ? ಅವರೆಲ್ಲರೂ ಮನುಷ್ಯರು ಅಥವಾ ಮಂಗಗಳು.
ಹ್ಮ್ ಹ್ಮ್ ಹ್ಮ್
ನೀನು ಹಾಗಲ್ಲ. ನೀನು ನಿನ್ನತನವನ್ನೇ ರಾಮನಿಗಾಗಿ ಧಾರೆ ಎರೆದು ಕೊಟ್ಟವ.
ಹೌದು.
ರಾಮನಿಂದ ಹೊರತಾದಂತಹ ಬದುಕು ನಿನಗಿಲ್ಲ.
ಹ್ಮ್
ಹಾಗಾದರೆ ಇಂತಹ ಒಂದು ಧರ್ಮ ಸಂಕಟ ತಾಯಿ ಅಂಜನಾದೇವಿಯ ಮೂಲಕವಾಗಿ ರಾಮಭಕ್ತನಾದಂತಹ ಅಥವಾ ಕ್ಷತ್ರಿಯೋತ್ತಮನಾದಂತಹ ರಾಮನನ್ನು ಅನುಸರಿಸುವ ನನಗೆ ಬಂತು ಅನ್ನುವಂತಹ ಹೊತ್ತಿನಲ್ಲಿ ನೀನು ಬಂದು ರಾಮನಲ್ಲಿಯೇ ಶರಣಾಗತನಾಗಿ ವಿಷಯವನ್ನು ಹೇಳಬೇಕಷ್ಟೇ ಅಲ್ಲದೆ ನನ್ನಿಂದ ಗುಟ್ಟು ಮಾಡಿ ನೋಡುವ ರಾಮ ಏನು ಮಾಡ್ತಾನೆ, ನಾನಿದ್ದೇನೆ.
ಹ್ಮ್ ಈಗ ರಾಮನಲ್ಲಿ ರಾಮನಲ್ಲಿ ಶರಣಾಗತನಾಗದೆ ನಾನು ನಿರ್ಣಯ ಕೈಗೊಂಡದ್ದು ಅಂತ ನಿನ್ನ ಭಾವ. ರಾಮನಲ್ಲಿ ಶರಣಾಗತನಾಗಿ ನಿರ್ಣಯ ಕೈಗೊಂಡದ್ದು
ರಾಮ ಕಣ್ಣಿಗೆ ಕಾಣದ ದೇವರಲ್ಲೂ ಅಲ್ಲ, ಮಾತಾಡುವುದಕ್ಕೆ ಸಿಗದ ದೇವರಲ್ಲ, ಕಲ್ಲಿನ ದೇವರಲ್ಲ, ಮರದ ದೇವರಲ್ಲ.
ಅಲ್ವೇ ಅಲ್ಲ? ಆಹಾ, ಅಲ್ಲ ಅಲ್ಲ. ಹ್ಮ್ ಹ್ಮ್
ಹಾಗಾದರೆ ನೀನು ನಿನ್ನ ಅಂತರಂಗಿಕವಾದಂತಹ ಶರಣಾಗತಿ ಮಾಡಬೇಕಾದದ್ದಲ್ಲ, ಬರಬೇಕು ರಾಮನಲ್ಲಿಗೆ.
ಅನ್
ಮನೋಜವನಾದ ನಿನಗೆ ಅರೆ ಗಳಿಗೆಯಲ್ಲಿ ಎಂತದ್ದು
ಬರುವುದಕ್ಕೆ ಸಮಯ ಸಾಕಾಗುವುದಿಲ್ಲ ಅಂತಲ್ಲ. ಆಂತರಂಗಿಕವಾದಂತಹ ಸಮರ್ಪಣಾ ಭಾವಕ್ಕೆ ಮೌಲ್ಯವೇ ಇಲ್ವ ಪ್ರಪಂಚದಲ್ಲಿ?
ಉಂಟು ಉಂಟು ಉಂಟು.
ಉಂಟಲ್ಲ, ಮತ್ತೇನು? ನಾನು ಕೇಳಿದೆ, ರಾಮ ಯಾಕೆ ಹೀಗಾಗಿ ಹೋಯಿತು, ಏನು ಮುಂದಿನ ದಾರಿ?
ಆದ
ಆಗ ನೀನೇ ಪ್ರಚೋದನೆ ಕೊಟ್ಟೆ, ಶಕುಂತನನ್ನು ಸಂರಕ್ಷಿಸುವುದು. ಸಂರಕ್ಷಿಸಿ, ತಪ್ಪೇನು?
ಯಾವ ಮಂಗನು ನಂಬಲಿಕ್ಕಿಲ್ಲ ಇದನ್ನು ಹೇಳಿದರೆ. ನಾನು ಈಗ ನಂಬುದು,
ಅಲ್ಲಲ್ಲ, ನಿನ್ನ ಮುಂಭಾಗದಲ್ಲಿ ಆ ಭಾವದಿಂದ ಆಡಿದ್ದಲ್ಲ. ಈಗ ನಿನ್ನನ್ನು ನಂಬಿಸುವುದು ಉದ್ದೇಶವ
ನನ್ನನ್ನು ನಂಬಿಸುವುದನ್ನು ಅರ್ಥ ಆಗ್ತದೆ. ಈಗ ನಾನು ದೇವರೆನ್ನುವ ಹಾಗೆ ನಾನೇ ಹೇಳಿಕೊಂಡದ್ದಲ್ಲ, ಒಂದು ದಿನವೂ ನಾನು ಹೇಳಲಿಲ್ಲ, ನಾನು ಮನುಷ್ಯನು.
ಅಲ್ಲ. ಹ್ಮ್ ಹ್ಮ್
ಆದರೆ ನೀನು ರಾಮನನ್ನ ಅಂತರಂಗದಲ್ಲಿ ದೇವರಾಗಿ ಕಲ್ಪಿಸಿಕೊಂಡಿದ್ದಿ.
ಹೌದು.
ಆ ದೇವರಲ್ಲಿ ಶರಣಾಗತಿ ಆಗುವುದು ಬೇರೆ, ಅದು ರಾಮ ತತ್ವದ ಮೇಲೆ ಅಥವಾ ರಾಮನನ್ನೇ ದೇವರೆಂದು ತಿಳಿದು ನಿನಗದು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ವಿಷಯವನ್ನು ರಾಮನ ಮುಂದೆ ಪ್ರಸ್ತಾಪಿಸದೆ ನೀನು ನಿನಗೆ ತೋಚಿದಂತೆಯೇ ಒಂದು ನಿರ್ಣಯವನ್ನು ಕೈಗೊಂಡು ನಾಳೆ ರಾಮ ಯುದ್ಧಕ್ಕೆ ಬಂದರೂ ಬರಲಿ ನಾನು ನೋಡಿಕೊಳ್ಳುತ್ತೇನೆ ಅಂತ ಉದ್ಧಟ ಪ್ರವೃತ್ತಿಯನ್ನು
ಹ್ಮ್ ಹ್ಮ್ ಲೋ ಲೋಕ ಬೇಕಾದ್ರೆ ಹೇಳಿ, ಹನುಮ ಸ್ವತಂತ್ರವಾದ ಬುದ್ಧಿಯಿಂದ ಹೀಗೆ ಹೇಳಿದ ಅಂತ. ನಾನು ಈಗಲೂ ಹೇಳ್ತೇನೆ, ರಾಮ ಕೊಟ್ಟ ಪ್ರೇರಣೆಯಿಂದಲೇ ನಾನು ಈ ಕೆಲಸ ಮಾಡ್ತಾ ಇದ್ದೇನೆ.
ಛೀ!
ಶ್ರೀ ಬರುಳೆಗಳು ಬಂದ ನಿಬಲ ಸಾತ್ವಿಕನು
ನೀನು
ಕಾಮ ವಿರಹಿತನೆಂದು ನಂಬಿರ್ದೆ ನಿನ್ನೆಗೋ ತಾಮಸಮುಗೊಳದೆಂದು ರಿಪು ಶಕುಂತನ ಸೊರು ತ್ವರದಡೆ ಸಂಗ್ರಾಮದಿ ತ್ವರದಡೆ ಸಂಗ್ರಾಮದಿ.
ಛೀ! ಮಾರುಳೆ ಏನ್ ಹೇಳ್ತಾನೆ ಗೊತ್ತ ಹೇಳುವುದ? ಕಾಮವಿರಹಿತ ನೀನು, ಆಶಾಪಾಶಗಳಿಂದ ವಿದೂರನಾದವ ನೀನು, ಹೀಗೆ ನಾನು ಭಾವಿಸಿದ್ದೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಿನಗೀಗ ಆಂತರಂಗಿಕವಾಗಿ ಬಲ ಕೊಡುತ್ತಿರುವುದು ಏನು ಅನ್ನುವುದನ್ನು ನಾನು ಊಹಿಸಬಲ್ಲೆ.
ಹ್ಮ್
ತಾನು ಅನ್ನುವಂತಹ ಅಹಂಭಾವ, ತನ್ನ ತಾಯಿ ಕೊಟ್ಟ ಮಾತು, ತನ್ನ ತಾಯಿಗೆ ನಾನು ಮಾಡಬೇಕಾದ ಸೇವೆ.
ಓಹೋ. ಹ್ಮ್ ಹ್ಮ್
ನಿನ್ನ ಅಮ್ಮನೇ ಅಲ್ವ ಹೇಳಿದ್ದು ಎಂಥದ್ದು?
ಹೌದಲ್ಲ? ಏನು ಅಂತ
ಶಕುಂತನ ವಿಷಯ ಅಲ್ಲ, ಅದಕ್ಕಿಂತ ಮೊದಲಿನ ವಿಷಯ, ಹಳೆ ಪ್ರಸಂಗ.
ಏನು ಏನು ಹೇಳಿದ್ದು?
ರಾಮನನ್ನು ಶರಣಾಗು.
ಹಾ,
ರಾಮ ಯಾವಾಗ ನಿನಗೆ ಸಂದರ್ಶನವನ್ನು
ತಾರಕ ಮಂತ್ರೋಪದೇಶ ಮಾಡಿದ್ದೇ ಅಮ್ಮ.
ಈಗ ರಾಮ
ಏನಿಲ್ಲ, ಆ ಅಮ್ಮನನ್ನು ಮರೀಲಿಕ್ಕುಂಟ ಯಾವಾಗ ನನ್ನ ಬದುಕಿನ ಉದ್ಧಾರಕ್ಕೆ ದಾರಿ ತೋರಿಸಿದ ಅಮ್ಮನನ್ನು ಅಲ್ಲ, ಯಾವ ಮಗನೂ ಅಮ್ಮನನ್ನು ಮರಿಬಾರ್ದು, ಏನು ಮಾಡುವುದು ಬೇಡ ಅಮ್ಮ, ಹೆತ್ತರೆ ಸಾಕು, ಮರಿಬಾರ್ದು. ನನ್ನ ತಾಯಿ ನನಗೆ ಮಾಡಿದಂತಹ ಅನುಕೂಲ ಎಷ್ಟು ದೊಡ್ಡದು, ಆ ತಾಯಿಯ ಮಾತು ಮರೆಯುವುದು ಹೇಗೆ?
ಎಂಥದ್ದ ತಾಯಿಯ ಮಾತು?
ಅದೇ ರಾಮ ತಾರಕ ಮಂತ್ರ.
ಯಾವ ರಾಮ?
ರಾಮ ರಾಮ ಹೌದು ಹೌದು.
ರಾಮನ ಈ ರಾಮ.
ಏನಾಯ್ತು ಈ ರಾಮ ಆದ್ರೆ? ಈ ರಾಮ ಹುಟ್ಟುವುದಕ್ಕಿಂತ ಮೊದಲೇ ಆ ರಾಮನ ವಿಷಯವಾಗಿ ಅಮ್ಮ ಹೇಳಿದ್ದಾಳೆ. ಆ ರಾಮನನ್ನೇ ನಾನು ಧ್ಯಾನಿಸ್ತಾ ಇದ್ದೇನೆ.
ಹಾಗಾದ್ರೆ ಅಮ್ಮ ದೊಡ್ಡದು, ಅಮ್ಮ ರಾಮ ದೊಡ್ಡದು?
ಅಲ್ಲ, ದೊಡ್ಡವನನ್ನೇ ಅಮ್ಮ ತೋರಿಸಿದ. ಆದ್ರಿಂದ ಅಮ್ಮ ದೊಡ್ಡ ದೊಡ್ಡವನನ್ನು ತೋರಿಸುವ ಅಮ್ಮನೂ ದೊಡ್ಡವನೇ.
ನೀನು ಅಮ್ಮನಲ್ಲಿ ಹೇಳಬೇಕಿತ್ತು, ಅಮ್ಮ ಅಮ್ಮ ನೀನೇ ಬೆಟ್ಟೆತ್ತಿ ತೋರಿಸಿದ ರಾಮನಲ್ಲಿ ವಿರೋಧ ಸಮಣಿಸುತ್ತಿದೆ, ಹಾಗಾಗಿ ನಾನು ಹೋಗಿ ಒಂದು ಗಳಿಗೆ ಅವರಲ್ಲಿ ಮಾತಾಡಿ ಬರ್ತೇನೆ.
ಹಾ ಹಾ
ಎಲ್ಲ ಕಷ್ಟ ಸುಖವನ್ನು ಹಂಚಬಹುದಾದಂತಹ ಒಬ್ಬ ದೇವ. ಈಗ ದೇವರಲ್ಲಿ ಭಕ್ತಿ ಅಂದರೆ ಹೇಗೆ ಪ್ರಪಂಚದಲ್ಲಿ?
ಹ್ಮ್
ಕಷ್ಟ ಬಂದಾಗ ಮಾತ್ರ ದೇವರೇ ನನಗೆ ಹೀಗಾಯಿತು, ದೇವರೇ ನನಗೆ ದಾರಿ ಕಾಣುವುದಿಲ್ಲ, ನನಗೊಂದು ದಾರಿ ತೋರಿಸಿ ಹೇಳುವುದಲ್ವಲ್ಲ, ದೇವರೇ ನನಗೆ ಇಷ್ಟು ಸುಖ ಸಿಕ್ಕಿತು, ದೇವರೇ ನನಗೊಂದು ಅನರ್ಘ್ಯವಾದ ಸಂಪತ್ತು ಸಿಕ್ಕಿತು, ದೇವರಲ್ಲಿ ಅದನ್ನೂ ಹೇಳಬೇಕು.
ಹ್ಮ್ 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 ಹ್ಮ್
ಸರ್ವ ಸಮರ್ಪಣಾ ಭಾವದ ಒಬ್ಬ ಭಕ್ತ ಹೌದಾದರೆ ನೀನು ಒಂದು ಧರ್ಮ ಸಂಕಟ, ಅವ್ರ ರಾಮ ವಿರೋಧವ, ಇದು ಅಮ್ಮನ ಮಾತು.
ಹ್ಮ್ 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 ಹ್ಮ್
ಈ ಸಂದಿಗ್ಧ ಒದಗಿ ಬಂದಾಗ ಪರಿಹಾರ ಕೇಳಬೇಕಾಗಿದ್ದದ್ದು ನಿನ್ನ ಈ ದೇವನಲ್ಲಿ, ಈ ರಾಮನಲ್ಲಿ.
ಅಲ್ಲ, ದೇವರೇ, ನಿನ್ನನ್ನು ಆವತ್ತು ಪಂಪಾ ಸರೋವರದ ತೀರದಲ್ಲಿ ನಾನು ಮೊತ್ತ ಮೊದಲಾಗಿ ದರ್ಶಿಸಿದ ಮೇಲೆ ಒಂದು ಸಲ ಆದ್ರೂ ನನ್ನ ಸಮಸ್ಯೆಗೆ ಅಂತ ನಿನ್ನ ಹತ್ರ ಕೇಳಿದ್ದೇನೆ?
ಹ್ಮ್ ನಿನಗಂತ ಸಮಸ್ಯೆ ಬಂದಿದೆ
ಬರುವುದಿಲ್ಲ ದೇವರನ್ನು ನಂಬಿದವರಿಗೆ.
ಈಗ?
ಈಗಲೂ ಇಲ್ಲ ನನಗೆ ಸಮಸ್ಯೆ, ಈಗ ನನಗೆಂತ ಸಮಸ್ಯೆ?
ಅಲ್ಲ, ಈಗ ಇಲ್ಲ. ಈಗ ನಿನ್ನ ಸಮಸ್ಯೆಗೆಲ್ಲ ಪರಿಹಾರ ಮಾಡುವುದಕ್ಕೆ ಒಬ್ಬ ಇದ್ದಾನೆ ಅಂತಾದ್ರೆ, ಕೆಲವರಿಗೆ ಹಾಗೆ ಸಮಸ್ಯೆಗೆ ಪರಿಹಾರ ಮಾಡುವ ಒಬ್ಬ ಇದ್ದಾನೆ ಅಂತಾದ್ರೆ ಸಮಸ್ಯೆ ತಂದಾಕುವುದು ಮಾತ್ರ ಕೆಲಸ.
ಹ್ಮ್ ಹ್ಮ್ ಹಾ ಹಾ ಸರಿ.
ಎಂತದ್ದು ಸರಿ ಸರಿ
ಅಲ್ಲ, ಸರಿ, ನಿನ್ನ ನಿರ್ಣಯ ಇರ್ಬೋದಾಯ್ತು.
ನಿರ್ಣಯ ಅಲ್ಲ, ಲೋಕದ ಸ್ವಭಾವ, ಅದಕ್ಕೆ ಅನುಗುಣವ ಉಂಟುಂಟು, ಅದಕ್ಕೆ ಅನುಗುಣವಾಗಿ ಹನುಮಂತ ಪ್ರವರ್ತಿಸುವವನಲ್ಲ ಅನ್ನುವಾಗ ನಾನು ಇದುವರೆಗೆ ಭಾವಿಸಿದ್ದೆ.
ಅಲ್ಲ, ಲೋಕದ ಸ್ವಭಾವದಂತೆ ನಾವಿರ್ಬೇಕು ಅಂತಿಲ್ಲ ಅಲ್ಲ. ಹ್ಮ್ ಹ್ಮ್
ಆದರೆ ಲೋಕರಲ್ಲಿ ಒಬ್ಬನಾಗಿ ನೀನೀಗ ನಿನ್ನ ಸ್ವಭಾವವನ್ನು ಪ್ರಕಟಪಡಿಸುತ್ತಾ ಇದ್ದಿ.
ಹ್ಮ್
ನೀನು ಹೇಳ್ತಿ ರಾಮ ಮಂತ್ರ ಮಾತ್ರ ನನಗೆ ಆಧಾರ.
ಹ್ಮ್
ರಾಮ ಮಂತ್ರವನ್ನು ಮಾತ್ರ ಆಧಾರವಾಗಿ ಹಿಡಿದಂತಹ ಒಂದು ವ್ಯಕ್ತಿತ್ವವನ್ನು ನಾನು ನಿನಗೆ ನೆನಪಿಸಬಹುದು.
ಹ್ಮ್ ಹ್ಮ್
ವಾಲ್ಮೀಕಿ ಮಹರ್ಷಿಗಳು ವ್ಯಾಧನಾಗಿದ್ದವ ಕೇವಲ ರಾಮನಾಮ ವ್ಯಾಹರಣದ ಮೂಲಕವಾಗಿ ಎಷ್ಟೆತ್ತರವನ್ನು ಏರಿದ.
ಹ್ಮ್
ಅವನಿಗೆ ಬೇರೆ ಯಾವ ಸುಖ ಸಂತೋಷಗಳೂ ಇಲ್ಲ, ಅವನಿಗೆ ಆತ್ಮಾಭಿಮಾನ ಇಲ್ಲ, ಅವನಿಗೆ ಆತ್ಮಾನಂದ ಮಾತ್ರ ಇರುವುದು. ನೀನು ಶಕುಂತರಾಜನಿಗೆ ಆಶ್ರಯವನ್ನು ಕೊಟ್ಟು ನಾನು ಯುದ್ಧದಲ್ಲಿ ಗೆಲ್ಲುತ್ತೇನೆ ಅನ್ನುವಾಗ ಒಂದು ಮಾತನ್ನಾದರೂ ಆಡಿದರೆ, ಅಥವಾ ಆ ಮಾತಿನ ಎಸಳಾದರೂ ನಿನ್ನ ಮನೋಮಂದಿರದಲ್ಲಿ ಸುಳಿದಾಡಿದರೆ ಅದಕ್ಕೆ ಕಾರಣ ಅಹಂಭಾವ.
ಹ್ಮ್ ಹ್ಮ್ ಹ್ಮ್
ಅಹಂಭಾವವನ್ನು ಯಾವನು ಹೊಂದಿರ್ತಾನೆ ಅವನಿಗೆ ರಾಮ ಸಂದರ್ಶನ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನನ್ನು ಹೇಳಿದ್ದಲ್ಲ ನಾನು, ನಾನು ದಾಶರಥಿ. ಈಗ ನಾಮವನ್ನೇ ನೀನು ನಂಬಿದ್ದಹುದಾದರೆ ಆ ರಾಮನನ್ನು ಅಮ್ಮ ತೋರಿಸಿದ್ರು, ಈ ರಾಮನನ್ನು ತೋರಿಸಿದ್ರು ಅನ್ನುವಾಗ ನೀನು ವಿಶೇಷಿಸಿ ಹೇಳಿದೆಯಲ್ಲ, ಅದನ್ನು ಹೇಳಿ ಹಾಗಿರಬೇಕಿತ್ತು.
ಹ್ಮ್ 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 ಹ್ಮ್
ಆದರೆ ಇಂದೀಗ ಒಂದು ಒಮ್ಮೆ ಹೇಳ್ತಿ ರಾಮನಾಮ ಅದೇ ನನಗೆ ಬಲ, ಮತ್ತೊಮ್ಮೆ ಹೇಳ್ತಿ ನನ್ನ ಮಾತು, ನನ್ನ ತಾಯಿಯ ಮಾತು.
ಹ್ಮ್ ಹೌದಾ?
ಅರ್ಧ ಜರತಿ ನ್ಯಾಯ ಆಗುವುದಿಲ್ಲ.
ಅರ್ಧ ಜನತೆ ಅಲ್ಲ, ತಾಯಿಯ ಮಾತು ಹೌದೇ, ತಾಯಿಯ ಮಾತನ್ನು ನಡೆಸುವುದಕ್ಕೆ ಈ ವಿರೋಧವು ಬಂದದ್ದು. ಆದರೆ ಅದಕ್ಕೆ ಬೆಲ ಬಲ ಕೊಡುವುದು ರಾಮನಾಮ ಸ್ಮರಣೆ.
ಅದು ಒಪ್ಪಬಹುದು. ಆದರೆ ನೀನು ಈ ಮೊದಲೇ ಆಡಿ ಆಗಿದೆ. ತಂದೆ ರಾಮ, ತಾಯಿ ರಾಮ, ಬಂಧು ರಾಮ, ಭಗಿನಿ ರಾಮ, ಸರ್ವಸ್ವವು ರಾಮ. ಹಾಗಾದ್ರೆ ತಾಯಿ ಎಂದು ಯಾವನನ್ನು ನೀನು ಕಂಡುಕೊಂಡೆಯ, ಆ ರಾಮನಿಗೆ ವಿರೋಧವಾಗಿ ಹೆತ್ತ ತಾಯಿಯನ್ನು ಸಂ ಪೋಷಿಸುವುದಕ್ಕೆ ನೀನು ಮುಂದಾಗುತ್ತಿ ಅಂತಾದ್ರೆ ಇದರಲ್ಲಿ ವಿರೋಧಾಭಾಸ ಉಂಟೋ ಇಲ್ವ?
ತಾಯಿ, ತಂದೆ, ಬಂಧು, ಬಳಗ, ಸಖ, ಸ್ವಾಮಿ ಎಲ್ಲವೂ ರಾಮ. ಅದೇ ವಾಕ್ಯದ ಆಶಯವನ್ನು ನೀನು ಮರೆತು ವ್ಯವಹರಿಸುವುದಕ್ಕಾಗುವುದಿಲ್ವಲ್ಲ. ನಾನು ತಾಯಿಯಲ್ಲಿಯೂ ರಾಮನನ್ನು ಕಾಣುತ್ತೇನೆ, ತಂದೆಯಲ್ಲಿಯೂ ರಾಮನನ್ನು ಕಾಣುತ್ತೇನೆ, ಸ್ವಾಮಿಯೂ ರಾಮನೆಂದು ಒಪ್ಪುತ್ತೇನೆ, ಸಖನಲ್ಲೂ ರಾಮನನ್ನು ಕಾಣುತ್ತೇನೆ. ನನಗೆಲ್ಲರೂ ರಾಮಂದಿರೇ ಈ ಪ್ರಪಂಚದಲ್ಲಿ. ಆದ್ದರಿಂದ ರಾಮನ ಮಾತು ಮೀರ್ಲಿಕ್ಕಾಗುತ್ತೆ.
ಇದನ್ನು ಒಪ್ಪಬಹುದು ನೀನು. ರಾವಣನಲ್ಲಿಯೂ ನಾನು ರಾಮನನ್ನೇ ಕಾಣ್ತೇನೆ, ಅವನನ್ನು ಕೊಲ್ಲುವುದು ಬೇಡ ಅನ್ನುವಾಗ ನೀನು ಹೇಳಿದ್ದಿದ್ದರೆ
ಅವನನ್ನ ಸಖ ಆದ್ರೆ ನಡೀತಿತ್ತು, ಅವ ಸಖ ಆಗಲಿಲ್ಲ ಅಲ್ಲ.
ಹಾಗೆ ಹೇಳುವುದಕ್ಕಾಗಲಿಲ್ಲ.
ಆಹಾ, ನನ್ನ ಸಖರು ಮಾತ್ರ ರಾಮರು ಹೇಳಿದ್ದು, ನನಗೆ ವಿರೋಧ ಮಾಡುವವರೆಲ್ಲ ರಾಮರು ಹೇಳಿದ್ದಲ್ಲ.
ಈಗ ನಿನಗೆ ಶಕುಂತ ಮಾಡಿದನ ವಿರೋಧ?
ಇಲ್ಲ,
ಇಲ್ಲ. ರಾಮ ವಿರೋಧವನ್ನು ಮಾಡಿದವ ಅಥವಾ ರಾಮನ ವಿರೋಧವನ್ನು ಅವನು ಹೊಂದಿದವ. ಹಾಗಾದ್ರೆ ನೀನು ಅವನ್
ನೀನು ಅವನನ್ನು ವಿರೋಧಿ ಅಂತ ಭಾವಿಸಿದ್ದಿ, ನಿನಗೆ ಅವ ವಿರೋಧ ಮಾಡಿದನ ಇಲ್ವಾ ಅನ್ನೋದು.
ಹೌದು, ಅಲ್ಲಲ್ಲ, ನನಗೆ ಮಾಡಲಿಲ್ಲ, ನನಗೆ ಮಾಡಲಿಲ್ಲ, ನನಗೆ ಮಾಡಲಿಲ್ಲ.
ಹೌದು
ನಾನು ಅವನನ್ನು ವಿರೋಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದೇನೆ ಮಾತ್ರ. ಯಾಕಾಗಿ? ಗುರುವಿಗಾಗಿ.
ಹೌದು, ನೀನು ಗುರುವಿಗಾಗಿ ಅವನನ್ನು ಕೊಲ್ಲುವುದಕ್ಕೆ ಹೊರಟಿ, ನಾನು ತಾಯಿಗಾಗಿ ಅವನನ್ನು ಬದುಕಿಸಲು ಹೊರಟು, ಇಬ್ಬರು ಒಂದೇ.
ರಾಮಾದರ್ಶವನ್ನೇ ತನಗಾದರ್ಶ ಅನ್ನುವ ಹಾಗೆ ಒಬ್ಬ ಪರಿಭಾವಿಸಿ ತನ್ನ ಬದುಕನ್ನು ಚಿತ್ರಿಸಿಕೊಳ್ಳುವುದಕ್ಕೆ ಹೊರಡುತ್ತಿದ್ದರೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಡ.
ಹ್ಮ್ ಹ್ಮ್ ಹ್ಮ್
ಗುರುವಿಗಾಗಿ ನನ್ನ ದೃಷ್ಟಿಯಿಂದ ನಿರಪರಾಧಿಯಾದಂತಹ ಶಕುಂತನನ್ನಾದರೂ ಕೊಲ್ಲುವುದಕ್ಕೆ ಹೊರಟ ರಾಮ.
ಅದೇ ನಾನು ಹಾಗೆ ತಾಯಿಯ ಮಾತಿಗೆ ಬೇಕಾಗಿ ಆರಾಧ್ಯ ಆರಾಧ್ಯನಾದ ರಾಮನಲ್ಲಾದ್ರೂ ವಿರೋಧ ಮಾಡುವುದಕ್ಕೆ ಹೊರಟ ಹನುಮ.
ಒಂದು ಹೊಡೆದ್ರೆ ಉಂಟಲ್ಲ, ನೀನು ನಾಲಿಗೆ ಒಂದು ಬಲದಿಂದ ಬದುಕುತ್ತಿ ಬಿಟ್ರೆ ಬೇರೆ ಬೇರೆ ಯಾವದರಿಂದಲೂ ಅಲ್ಲ.
ಅದು ರಾಮ ರಾಮ ಹೇಳಿ ಹರಿತಾದ ನಾಲಗೆ.
ಅದನ್ನು ಬಾಕಿದವರಲ್ಲಿ ಹೇಳು, ರಾಮನಲ್ಲಿ ಬಂದು ಹೇಳಬೇಡ. ಏನು ಇದು ರಾಮನಾಮ ಪುರಶ್ಚರಣೆ ಮೂಲಕವಾಗಿ ಹರಿತವಾದದ್ದು ನಾಲಿಗೆ. ಈ ಕತ್ತಿಯಿಂದ ನಿನ್ನ.